ಅನ್ಕೊಂಡೇ ಇರಲಿಲ್ಲ. ನಾವು ಯೂಶಲಿ ಏನಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮ್ ಎಲ್ಲರೂ ಆಚೆ ಹೋಗೋದು, ಡಿನ್ನರ್ಗೆ ಹೋಗೋದು ಅಥವಾ ಆ ಥರ ಈ ಥರ ಪ್ಲ್ಯಾನ್ ಮಾಡ್ತಿದ್ವಿ. But the first time it was so memorable. ಯಾಕಂದರೆ ಶೂಟ್ ಮಾಡ್ತಿದ್ವಿ ನಾವು. ಪ್ರಾಬಬ್ಲಿ ಆಚೆ ಕಡೆ ಎಲ್ಲರೂ ಹೋಗಿದ್ದಿದ್ರು ಕೂಡ ಇಷ್ಟು ಎಂಜಾಯ್ ಮಾಡ್ತಿರ್ಲಿಲ್ವೇನೋ, ಬಟ್ ಅಷ್ಟು because of the shoot ನಾವಿಬ್ಬರು ಒಟ್ಟಿಗೆ ಫುಲ್ ಡೇ ಟೈಮ್ ಸ್ಪೆಂಡ್ ಮಾಡಿದ್ವಿ. It was so beautiful. Plus ಆ ಸೆಟ್ಟಿಂಗ್ ಸಾಂಗಿಗೆಲ್ಲ ಇದೆಲ್ಲ it was like so romantic. ತುಂಬ ಇಷ್ಟ ಆಯ್ತು ಇವತ್ತು. ಎಲ್ಲರೂ ಕೂಡ ಯಾವಾಗಲೂ ಕೇಳ್ತಿದ್ರು, ನೀವಿಬ್ರು ಯಾವಾಗ ಮೂವಿ ಮಾಡ್ತೀರಾ, ನೀವಿಬ್ರು ಯಾವಾಗ ಮೂವಿ ಮಾಡ್ತೀರಾ ಅಂತ. ಬಟ್ ನಾವು ಯಾವಾಗಲೂ ಅಂತಿದ್ವಿ, ನಮ್ಮಿಬ್ರಿಗೆ ಸೂಟ್ ಆಗೋ ಥರ ಯಾವಾಗಲಾದ್ರು ಸ್ಟೋರಿ ಬಂದರೆ ಡೆಫಿನೆಟ್ ಆಗಿ ಮಾಡ್ತೀವಿ ಅಂತ. ಅದೇ ಥರ ಒಂಥರ ಡಿಫ್ರೆಂಟ್ ಆಗಿ ಯುನೀಕ್ ಆಗಿ ಒಂದು ಮೂವಿ ಸ್ಕ್ರಿಪ್ಟ್ ಹೇಳಿದ್ರು. ಅವಾಗ ನಂಗಂತೂ ತುಂಬ ಇಷ್ಟ ಆಯಿತು. And it was like yes, ನಾವು ಇದನ್ನು ಮಾಡಲೇಬೇಕು ಅಂತ, ಮೂವಿ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. And it's been a beautiful journey. Experience ಕೂಡ ತುಂಬ ಚೆನ್ನಾಗಿದೆ.
ಮದುವೆ ಆಗಿ 4 ವರ್ಷ ಕಂಪ್ಲೀಟ್ ಆಯಿತು. ಸೊ ಇವತ್ತಿನ ದಿನ ಶೂಟಿಂಗ್ ಮಾಡ್ತಾ ಇದೀವಿ. ಇದನ್ನ ಪ್ಲಾನ್ ಅಲ್ಲ ಆ್ಯಕ್ಚುಲಿ. ಶೂಟಿಂಗ್ ಡೇಟ್ಸ್ ಅವತ್ತಿಂದನೂ ಕ್ಲಾಶ್ ಆಗ್ತಾ ಇತ್ತು ಸಾಂಗ್ ಶೂಟ್ಗೆ. ಸೊ ಡೈರೆಕ್ಟರ್ ಕೇಳಿದ್ರು 26th 27 shoot ಮಾಡಬೇಕು ಅಂತ. ಬಟ್ ನಮ್ಮ ಮೈಂಡಲ್ಲಿ ನಾವು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಎಲ್ಲಾದರೂ ಹೊರಗಡೆ ಟ್ರಿಪ್ ಹೋಗ್ಬೇಕಿತ್ತು ಬೇರೆ ದೇಶಕ್ಕೆ ಅಂತ ಅನ್ಕೊಂಡಿದ್ವಿ. ಬಟ್ ಇಬ್ರು ಫಸ್ಟ್ ಟೈಮ್ ಮೂವಿಲಿ ಆ್ಯಕ್ಟ್ ಮಾಡ್ತಿರೋದು, ಅದು ಒಂದು ರೊಮ್ಯಾಂಟಿಕ್ ಸಾಂಗ್ ಶೂಟ್ ಅಂತ ಹೇಳಿದ್ರು. ಸೊ ಶೂಟಿಂಗಲ್ಲಿ ರೊಮ್ಯಾನ್ಸ್ ಮಾಡುವಂಥ ಒಂದು ಅದೃಷ್ಟ ಇವತ್ತು ನಮ್ಮ ಡೈರೆಕ್ಟರ್ ನನಗೆ ತಂದುಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. 4 ಇಯರ್ಸ್ ಆಫ್ ಮ್ಯಾರೇಜಲ್ಲಿ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ತುಂಬ ಸ್ಪೆಷಲ್ ಆಗಿರುವಂಥ ಒಂದು ವೆಡ್ಡಿಂಗ್ ಡೇ ಇವತ್ತು ನಾವು ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಬ್ಯೂಟಿಫುಲ್ ಆಗಿದೆ ಸಾಂಗ್ ಕೂಡ. ಇವತ್ತು ಫಸ್ಟ್ ಓಪನಿಂಗ್ ಶಾಟೇನೆ ನಿವಿ ರೆಡ್ ಡ್ರೆಸ್ಸಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಒಂದು ಸೆಟಪ್ನ ರೆಡಿ ಮಾಡಿದ್ರು. ಸೊ ಬೆಳಗ್ಗೆ ಬಂದ ತಕ್ಷಣ ಸಖತ್ ಖುಷಿ ಆಗೋಯ್ತು ನನಗೆ. ನನ್ನ ವೈಫಿಗೆ ಹೇಳ್ತಾ ಇದ್ದೆ, ನೋಡು ಇದಕ್ಕಿಂತ ಬೆಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲಿ ಸೆಲೆಬ್ರೇಟ್ ಮಾಡೋಕ್ಕಾಗ್ತಿತ್ತು ಅಂತ ಹೇಳಿ ತುಂಬ ಖುಷಿ ಆಯ್ತು ಇವತ್ತು. ಆ್ಯಂಡ್ ಸಿನಿಮಾ ಬಗ್ಗೆ ಕೇಳಿದ್ರಿ, ಸಿನಿಮಾ ಜಾಸ್ತಿ ಇವತ್ತು ಸಿನಿಮಾ ಬಗ್ಗೆ ಹೇಳ್ಬಿಡಿ ಅಂತ ಡೈರೆಕ್ಟರ್ ಬೆಳಗ್ಗೆಯಿಂದ ಒಂದು 15 ಸಲ ಹೇಳಿದ್ದಾರೆ ನಮಗೆ. ಸೊ ಹಂಗಾಗಿ ನನಗೆ ಈ ಸಿನಿಮಾ ನಾನು ನೀವು ಏನಕ್ಕೆ ಒಪ್ಕೊಂಡ್ವಿ ಅಂತ ಹೇಳಿದ್ರೆ, ಕತೆ ತುಂಬ ಚೆನ್ನಾಗಿತ್ತು. ಒಂದು ಸೈಕೋ ಥ್ರಿಲ್ಲರ್ ಸ್ಟೋರಿ ಇದು. ನಿವೇದಿತಾ ಅವರು ಈ ಸಿನಿಮಾದಲ್ಲಿ ತುಂಬ ಮುಖ್ಯ ಪಾತ್ರನ ಮಾಡ್ತಾ ಇದ್ದಾರೆ. ನಾನು ಕೂಡ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಇಬ್ಬರ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಹೋಪ್ಫುಲಿ ನಾನು ಅನ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಸ್ಕ್ರೀನಲ್ಲಿ ಬಂದಿದೆ.
ಆ್ಯಕ್ಚುಲಿ ಪುನೀತ್ ಸರ್ ಬಂದ್ಬಿಟ್ಟು ಸ್ಟೋರಿ ಹೇಳಿದಾಗ ನಾನು ಇಮ್ಯಾಜಿನೇಷನ್ ಕೊಟ್ಟುಬಿಟ್ಟಿದ್ದೆ. ಅವ್ರು ಅಷ್ಟು ಚೆನ್ನಾಗಿ ಸ್ಟೋರಿ ನರೇಟ್ ಮಾಡಿದ್ರು. I don't know, ಇಲ್ಲಿವರೆಗೂ ಯಾರು ಅಷ್ಟು ಚೆನ್ನಾಗಿ ಸ್ಟೋರಿ ನನ್ಗೆ ಗೊತ್ತಿಲ್ಲ. I mean, he was like ಅಷ್ಟು ಚೆನ್ನಾಗಿ ನರೇಟ್ ಮಾಡಿದ್ರು. ಸೊ ಅವಾಗಲೇ ಒಪ್ಕೊಂಡ್ಬಿಟ್ಟೆ ನಂಗೆ ಮಾಡಬೇಕು ಅಂತ. ಸ್ಟೋರಿ ಎಲ್ಲ ಹೇಳಾದ್ಮೇಲೆ ಅವರು ಚಂದನ್ ಹೀರೋ ಆಗಿ ಮಾಡಬೇಕು ಅಂತ ಅಂದ್ರೆ ಅವಾಗ ಇನ್ನೂ ಖುಷಿ ಆಯಿತು. ಓ ವಾವ್, ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಕಂಫರ್ಟಬಲ್ ಆಗಿ ಮಾಡ್ಬೋದು ಅಂತ. ಸೊ ಎರಡು ಕೂಡ ರೀಸನ್.
ಸಾಂಗ್ ತುಂಬಾ ರೊಮ್ಯಾಂಟಿಕ್ ಸಾಂಗ್, ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಡೈರೆಕ್ಟರ್ MS Thyagaraj ಅವರು ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರು. ಇವತ್ತು ಸ್ಪೆಷಲಿ ಮಾಡಿದಂಥ ಹಾಡು ಒಂದು ರೊಮ್ಯಾಂಟಿಕ್ ಸಾಂಗ್, ತುಂಬಾ ಚೆನ್ನಾಗಿತ್ತು. ಇದೊಂಥರ ನಮ್ಮ ಲೈಫ್ ಟೈಮ್ ಮೆಮೊರಿ ಆಗಿ ಉಳ್ಕೊಳ್ಳುತ್ತೆ ಇದು. 4ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ ದಿವಸ ನಾವೊಂದು ರೊಮ್ಯಾಂಟಿಕ್ ಸಾಂಗ್ ಶೂಟ್ ಮಾಡಿದ್ವಿ ಅಂತ ತುಂಬಾ ಎಂಜಾಯ್ ಮಾಡಿದ್ವಿ ಇವತ್ತು. ಒಂಥರ ಅದು ನ್ಯಾಚುರಲ್ ಆಗಿತ್ತು. ಪ್ರತಿಯೊಂದು ಸೀಕ್ವೆನ್ಸ್ ಅವರು ಕೊರಿಯೋಗ್ರಾಫರ್ ನಮ್ಗೇನ್ ಸ್ಟೆಪ್ಸ್ ಹೇಳ್ಕೊಡ್ತಾ ಇದ್ರು, ಆ ಸ್ಟೆಪ್ಸ್ ನ ನಾವು ಮಾಡ್ಬೇಕಾದಾಗ ತುಂಬಾ ಒಂಥರ ಇನ್ವಾಲ್ವ್ಮೆಂಟು, ಒಂದು ಫೀಲ್ ಇತ್ತು, ಚೆನ್ನಾಗಿತ್ತು. Because ನನ್ನ ಹೆಂಡತಿ ಜೊತೆನೆ ಮಾಡ್ತಿರೋದಲ್ಲ, ಸೊ ಸ್ವಲ್ಪ ಕಂಫರ್ಟಬಲ್ ಇತ್ತು. ಸೊ ಹಾಗಾಗಿ ಸಾಂಗ್ ತುಂಬಾ ಚೆನ್ನಾಗಿ ಬಂದಿತ್ತು.
ಆ್ಯಕ್ಚುಲಿ ತುಂಬ ಕತೆಗಳು ಕೇಳಿದ್ದೀನಿ, ಬಟ್ ಏನಾಗ್ತಿತ್ತು ಅಂದರೆ ನಾನು ರಿಯಾಲಿಟಿ ಶೋಸ್ ಮಾಡ್ತಿದ್ದರಿಂದ ನನಗೆ ಡೇಟ್ಸ್ ಕ್ಲಾಶಸ್ ಆಗ್ತಿತ್ತು. ಇನ್ ಕೇಸ್ ನಾವು ಸ್ಟಾರ್ಟ್ ಮಾಡಿದ್ರೆ ರಿಯಾಲಿಟಿ ಶೋ 6 ಮಂತ್ಸ್ ಹೋಗುತ್ತೆ, ನಾವು ಮೂವಿಗೆ ಅಷ್ಟು ಡೇಟ್ಸ್ ಕೊಡೋಕ್ಕಾಗಲ್ಲ. ಸೊ ಅದಕ್ಕೆ ಕಮಿಟ್ಮೆಂಟ್ಸ್ ಇರೋದ್ರಿಂದ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಇವರು ಸ್ಟೋರಿ ಹೇಳಿದಾಗ I was like, ನಂಗೆ ಅವಾಗ ಯಾವ ಶೋನು ಮಾಡ್ತಿರ್ಲಿಲ್ಲ. ಸೊ ಯಾ, ಇದು it's the perfect time, perfect opportunity ಅಂತ ಹೇಳಿ it was like everything was perfect.
Sir ಬಂದು ಬೆಳಗ್ಗೆ ಹೇಳಿದ್ರು, ಶೇಕ್ ಹ್ಯಾಂಡ್ ಮಾಡ್ಬೇಕಾದ್ರೆ ಹೇಳಿದ್ರು ಇವತ್ತು ನಂದು ಆನಿವರ್ಸರಿ ಅಂತ. ಸೊ ಅಲ್ಲಿವರೆಗೂ ಗೊತ್ತಿಲ್ಲ. ಅದಕ್ಕೆ ಮುಂಚೆನೆ ಫಸ್ಟ್ ಸೆಟಪ್ ನಾವು candle light dinner setup ready ಮಾಡಿದ್ವಿ. ಸೊ ಅವ್ರು ಬೆಳಗ್ಗೆ ಹೇಳಿದಾಗ ಅಷ್ಟೇ ನಮಗೆ ಗೊತ್ತಾಯ್ತು. ಆಮೇಲೆ ಸಡನ್ ಆಗಿ ಇದೆಲ್ಲ ಅರೇಂಜ್ಮೆಂಟ್ಸ್. ಕತೆಗೆ ಸ್ಪೆಷಲ್ ಆಗಿರುವಂತ ಒಂದು ಯಾರಾದ್ರೂ ಹೊಸ ಇದನ್ನ ಒಂದು ಬೇಕಿತ್ತು ನಮಗೆ. ಸೊ ಅವ್ರು ತುಂಬಾ ಅನ್ಕೊಂತಿದ್ದಾಗ ಯಾರು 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 ಅಂದಾಗ ನನಗೆ ನಿವೇದಿತಾ ಮೇಡಮ್ ಅಂತ ಅನ್ಕೊಂಡಿದ್ದೆ. ಸರಿ ಹೋಗಿ ಒಂದ್ಸತಿ ಹೇಳ್ಬಿಡೋಣ ಕತೆ ಅಂತ ಹೇಳಿ ಹೋಗಿ ಹೇಳಿದೆ. ಸರ್ ಮತ್ತೆ ಮೇಡಮ್ ಇಬ್ರು ಕುತ್ಕೊಂಡು ಕತೆ ಕೇಳಿದ್ರು. ಸೊ ಹೇಳ್ತಾ ಹೇಳ್ತಾ ಇಬ್ರು ಮಿಡಲ್ ಅಲ್ಲಿ ಕೇಳಿದ್ರು ಸರ್, ಹೀರೋ ಕ್ಯಾರೆಕ್ಟರ್ ಯಾರ ಕೈಲಿ ಮಾಡಿಸ್ಬೇಕಪ್ಪ, ಯಾರಂತ ಅನ್ಕೊಂಡಿದೀರ ಅಂತ. ಸೊ ಫಸ್ಟ್ ಫುಲ್ ಕತೆ ಹೇಳ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ ಸರ್ ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ. ಸೊ ಫಸ್ಟ್ ಹೋಗಿದ್ದು ಮೇಡಮ್ ಹೇಳ್ಬೇಕು ಅಂತ. ಸೊ ಅವ್ರಿಬ್ರು ಕತೆ ಕೇಳ್ತಾ ಇದ್ರಲ್ಲ, ಸರಿ ಹಂಗೆ ಆಮೇಲೆ ಸರ್ ನೀವೇ ಮಾಡ್ಬೇಡಿ ಸರ್ ಅದನ್ನ ಅಂತ ಅಂದಾಗ ಅವರು ಖುಷಿಯಿಂದ ಒಪ್ಕೊಂಡ್ರು ಸರ್.
ತುಂಬಾ ಕಂಫರ್ಟಬಲ್ ಇತ್ತು ಸರ್, ಯಾಕಂದ್ರೆ ಮನೇಲಿ ತುಂಬಾ ಪ್ರಾಕ್ಟೀಸ್ ಮಾಡಿರ್ತೀವಲ್ಲ, ಸೊ ಹಂಗಾಗಿ ತುಂಬಾ ಕಂಫರ್ಟಬಲ್ ಇತ್ತು. ಪ್ರಾಬ್ಲಿ ಬೇರೆ ಇನ್ಯಾವ ಹೀರೋಯಿನ್ ಜೊತೆ ಆಗಿದ್ರು ಇಷ್ಟು ಕೆಮಿಸ್ಟ್ರಿ ಮತ್ತೆ ಇಷ್ಟು ಆ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗ್ತಾ ಇರ್ಲಿಲ್ಲ. ಗುಡ್ ಅಂತ
Good and
ಅದು ಖಂಡಿತವಾಗಿ ಬೇರೆ ಹೀರೋಯಿನ್ ಆಗಿದ್ರೆ ಇಷ್ಟೊಂದು ಮಾಡಕ್ಕೆ ಆಗ್ತಿಲ್ಲ, ಭಯ ಆಗ್ಬಿಡೋದು. ತುಂಬಾ ಭಯ ಆಗಿ ಅಯ್ಯೋ ಏನ್ ಹೇಳ್ತಾರೋ ಇವ್ರು, ಈ ಶಾರ್ಟ್ ಇಷ್ಟ ಹತ್ರ ಮುಖ ಹಿಂಗ್ ಹೋಗೋದು ಓಕೆನಾ, ಹಿಂಗ್ ಹೋದ್ರೆ ಮನೇಲಿ ಏನ್ ಅನ್ಬೋದು, ಆ ತರ ಎಲ್ಲ ಯೋಚನೆ ಬರುತ್ತೆ ಬೇರೆಯವ್ರು ಅಂದ್ರೆ. ಸೊ ಇವ್ರು ಆಗಿದ್ರಿಂದ ಸ್ವಲ್ಪ ಇನ್ನೂ ಜಾಸ್ತಿ ಹತ್ರನೇ ಹೋಗಿ.